ನೀವು ಈಗ ವಿಧಾನಸೌಧದಲ್ಲಿ ಆಡಳಿತ ಮಾಡೋದು ಬಿಟ್ಟು ಜಿಲ್ಲೆ ಜಿಲ್ಲೆಗಳಿಗೆ ಹೋಗಿ ಪ್ರತಿಭಟನೆ ಮಾಡ್ತಾ ಇದ್ದೀರಿ. ಸರ್ಕಾರ, ಮುಖ್ಯಮಂತ್ರಿ, ಮಂತ್ರಿಗಳು ಸೇರಿ ಪ್ರತಿಭಟನೆ ಮಾಡ್ತಾ ಇದ್ದೀರಿ. ನೀವು ಸಂವಿಧಾನದತ್ತವಾಗಿ ಅಧಿಕಾರ ಸ್ವೀಕಾರ ಮಾಡಿದಂಥವ್ರು, ಪ್ರಮಾಣ ವಚನ ಮಾಡಿದಂಥವ್ರು, ಮಂತ್ರಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸ್ಬೇಕು ವಹಿಸಬಾರ್ದು ಅನ್ನುವಂಥ ಕನಿಷ್ಠ ಜ್ಞಾನ ಇಲ್ಲದೆ ಇವತ್ತು ಈ ನಾಟಕೀಯವನ್ನು ನೀವು ಮಾಡ್ತಾ ಇದ್ದೀರಿ. ಅದಕ್ಕೆ ನಾನು ಸಿದ್ದರಾಮಯ್ಯನವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನೀವು ಈ ನಾಟಕ ಬಿಡಿ, ವಿಧಾನಸೌಧದಲ್ಲಿ ಕೂತು ಆಡಳಿತ ಮಾಡಿ ಜನರಿಗೆ ಏನು ಬೇಕು ಬೇಡ ಅನ್ನೋದನ್ನು ಅರ್ಥ ಮಾಡಿಕೊಂಡು ಆಡಳಿತ ಮಾಡಬೇಕು ಅಂತ ಒತ್ತಾಯ ಮಾಡ್ತೇನೆ. ನಾನು ಇನ್ನೊಂದು, ನಮ್ಮ ಸಮಾಜ ಕಲ್ಯಾಣ ಮಂತ್ರಿಗಳು, ನಮ್ಮ ಸಮುದಾಯದ ಹಿರಿಯ ನಾಯಕರು ಮಾನ್ಯ ಶ್ರೀ ಡಾಕ್ಟರ್ ಮಹಾದೇವಪ್ಪನವ್ರಿಗೆ ಕೇಳಲಿಕ್ಕೆ ಬಯಸ್ತೇನೆ. ಬೆಳಗಾವಿ ಅಧಿವೇಶನ ನಡೆದಂಥ ಸಂದರ್ಭದಲ್ಲಿ ಹೋರಾಟ ನಡೆದಿತ್ತು. ಹತ್ತಾರು ಸಾವಿರ ಜನ ಸೇರಿ ಹೋರಾಟ ಮಾಡ್ತಾ ಇದ್ರು. ಆ ವೇದಿಕೆಗೆ ಬಂದು ಏನು ಹೇಳಿದ್ರಿ ನೀವು? 3 ಜನ 4 ಜನ ಬಂದಿದ್ರಿ. ಮುನಿಯಪ್ಪನವರು ಬಂದಿದ್ರು, ತಿಮ್ಮಾಪುರ್ ಬಂದಿದ್ರು, ಸತೀಶ್ ಜಾರಕಿಹೊಳಿ ಅವರು ಬಂದಿದ್ರು, ನಮ್ಮ ಮಹಾದೇವಪ್ಪನವರು ಬಂದಿದ್ರು. ಬಂದು ಏನು ಹೇಳಿದ್ರಂದ್ರೆ, 3 ತಿಂಗಳೊಳಗಾಗಿ ಒಳ ಮೀಸಲಾತಿ ಜಾರಿ ಮಾಡದೆ ಹೋದರೆ ಸಮಾಜ ಕಲ್ಯಾಣ ಮಂತ್ರಿಯಾಗಿ ನಾನು ಮುಂದುವರಿಯುವುದಿಲ್ಲ, ರಾಜೀನಾಮೆ ಕೊಡ್ತೇನೆ, ಕೊಟ್ಟು ಈ ಹೋರಾಟಗಾರರ ಜೊತೆಯಲ್ಲಿ ನಾನೂ ಭಾಗವಹಿಸ್ತೇನೆ ಅಂತೇಳಿ ಹೇಳಿದ್ರು. ಅದನ್ನು ನೆನಪು ಮಾಡಲಿಕ್ಕೆ ಬಯಸ್ತೇನೆ. ಮಹಾದೇವಪ್ಪನವ್ರಿಗೆ ನೆನಪಿದ್ರೆ ಅದನ್ನು ಮಾಡಿ ತೋರಿಸ್ಬೇಕು ಸಮುದಾಯದ ದೃಷ್ಟಿಯಿಂದ ಅಂತ ಹೇಳಿ ಒತ್ತಾಯ ಮಾಡ್ತೀನಿ.